ಸ್ಟಾಲಲ್ಲಿ ನಮಾಜ್ ಮಾಡುವುದು ಹೇಗೆ, ಪ್ರವಾದಿ ಮಹಮ್ಮದ್ ಯಾರು, ಈ ತರ ವಿಡಿಯೋ ಎಲ್ಲರಿಗೂ ಫ್ರೀಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಧಾರ್ಮಿಕ ಪ್ರಚಾರ ಮಾಡುವಂತ ಕೆಲಸವನ್ನ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕುರಾನ್ ಎಲ್ಲ ಬರೋರಿಗೆಲ್ಲ ಕುರಾನ್ ಫ್ರೀಯಾಗಿ ಕೊಡೋದು, ತಗೊಳ್ಳಿ ಫ್ರೀಯಾಗಿ ಕೊಡ್ತೀವಿ ಓದಿ ಅನ್ನೋದು, ಮತ್ತೆ ನಮಾಜ್ ಮಾಡುವುದು ಹೇಗೆ, ಪ್ರವಾದಿ ಮಹಮ್ಮದ್ ಯಾರು, ಈ ತರ ಎಲ್ಲರನ್ನು ಕರೆದು ಕರೆದು ಜನಗಳಿಗೆಲ್ಲರೂ ಕೊಡ್ತಿದ್ದಾರೆ. ಅಲ್ಲ, ಅವ್ರ ಕಡೆಯವ್ರಿಗೆ ಕೊಡ್ಲಿ, ಇದು ನಮ್ದೇನ್ ಅಭ್ಯಂತರ ಇಲ್ಲ. ಎಲ್ಲಾರನ್ನು ಕರೆದು, ಹಿಂದೂಗಳನ್ನು ಕರೆದು ಈ ತರ ಬುಕ್ಗಳನ್ನ ಕೊಡುವಂತದ್ ಕೆಲಸವನ್ನ ಇಲ್ಲಿ ಮಾಡ್ತಿದ್ದಾರೆ. ಇದು kannada sahitya sammelana ಧರ್ಮ ಪ್ರಚಾರ ಮಾಡೋ ಕೆಲಸ ಅಲ್ಲ ಇಲ್ಲಿ.
50 ರೂಪಾಯಿ ಮಾಡ್ತಾರ.
ಇದು ಧರ್ಮ ಸ್ಟಾಲಲ್ಲಿ ನಮಾಜ್ ಮಾಡುವುದು ಹೇಗೆ, ಪ್ರವಾದಿ ಮಹಮ್ಮದ್ ಯಾರು, ಈ ತರ ವಿಡಿಯೋ ಎಲ್ಲರಿಗೂ ಫ್ರೀಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಧಾರ್ಮಿಕ ಪ್ರಚಾರ ಮಾಡುವಂತ ಕೆಲಸವನ್ನ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕುರಾನ್ ಎಲ್ಲ ಬರೋರಿಗೆಲ್ಲ ಕುರಾನ್ ಫ್ರೀಯಾಗಿ ಕೊಡೋದು, ತಗೊಳ್ಳಿ ಫ್ರೀಯಾಗಿ ಕೊಡ್ತೀವಿ ಓದಿ ಅನ್ನೋದು, ಮತ್ತೆ ನಮಾಜ್ ಮಾಡುವುದು ಹೇಗೆ, ಪ್ರವಾದಿ ಮಹಮ್ಮದ್ ಯಾರು, ಈ ತರ ಎಲ್ಲರನ್ನು ಕರೆದು ಕರೆದು ಜನಗಳಿಗೆಲ್ಲರೂ ಕೊಡ್ತಿದ್ದಾರೆ. ಅಲ್ಲ, ಅವ್ರ ಕಡೆಯವ್ರಿಗೆ ಕೊಡ್ಲಿ, ಇದು ನಮ್ದೇನ್ ಅಭ್ಯಂತರ ಇಲ್ಲ. ಎಲ್ಲಾರನ್ನು ಕರೆದು, ಹಿಂದೂಗಳನ್ನು ಕರೆದು ಈ ತರ ಬುಕ್ಗಳನ್ನ ಕೊಡುವಂತದ್ ಕೆಲಸವನ್ನ ಇಲ್ಲಿ ಮಾಡ್ತಿದ್ದಾರೆ. ಇದು kannada sahitya sammelana ಧರ್ಮ ಪ್ರಚಾರ ಮಾಡೋ ಕೆಲಸ ಅಲ್ಲ ಇಲ್ಲಿ.
50 ರೂಪಾಯಿ ಮಾಡ್ತಾರ.
ಇದು ಧರ್ಮ.